ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ ಅಶೋಕ್ ಶೇಠಿ ಅಂತ ಶಿಕ್ಷಕಿ, ಹುಕ್ಕೇರಿ ತಾಲೂಕಿನಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳಲ್ಲಿ ಶಿಕ್ಷಕಿಯಾಗಿ ನಾನು ಕೆಲಸವನ್ನು ಮಾಡ್ತೀನಿ ಎಲಿಮುನ್ನೋಳಿ ಗ್ರಾಮದಲ್ಲಿ, ಜಿಲ್ಲೆ ನಂದು ಬೆಳಗಾವಿ. ಕವಿನುಡಿ ಪ್ರೇರಣಾ ನುಡಿಗಳ ವಿಡಿಯೋ ವಾಚನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನನ್ನ ಕವಿನುಡಿಯ ಶೀರ್ಷಿಕೆ ಅಕ್ಷರ ದಾಸೋಹಿ ಅಂತ. ತುಮಕೂರು ಸಿದ್ಧಗಂಗಾ ಶ್ರೀಗಳ ಬಗ್ಗೆ ಬರೆದಂಥ ಒಂದು ಕವನ ವಾಚನವನ್ನು, ನನ್ನ ಸ್ವರಚಿತ ಕವನ ವಾಚನವನ್ನು ಮಾಡ್ತೀನಿ. ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಅಕ್ಷರ ದಾಸೋಹದ ಸಂಸ್ಥಾಪಕ, ಅಕ್ಷರ ದಾಸೋಹದ ಸಂಸ್ಥಾಪಕ, ಅನ್ನದಾಸೋಹಿ ಪರಿಪಾಲಕ, ಅನ್ನದಾಸೋಹಿ ಪರಿಪಾಲಕ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಜ್ಞಾನಾರ್ಜನೆಯ ಪರಿಪಾಲಕ, ದೀನದಲಿತರ ಬಂಧು, ಅನಾಥರಿಗೆ ದಯಾ ಸಿಂಧು, ದೀನದಲಿತರ ಬಂಧು, ಅನಾಥರಿಗೆ ದಯಾ ಸಿಂಧು, ವಿಭೂತಿ ಹೂ ತಂದು ನಿನ್ನ ಪೂಜಿಸುವರೆಲ್ಲ ಬಂದು, ವಿಭೂತಿ ಹೂ ತಂದು ನಿನ್ನ ಪೂಜಿಸುವರೆಲ್ಲ ಬಂದು, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಕೀರ್ತಿ ಶಿಖರ ಜರಾಮರ ನಿನ್ನ ನಾಮಧೇಯ ಅಮರ, ಕೀರ್ತಿ ಶಿಖರ ಜರಾಮರ ನಿನ್ನ ನಾಮಧೇಯ ಅಮರ, ಇಷ್ಟಕ್ಕೆಲ್ಲ ಮಾಡಿದೆ ಸಮರ, ಇಷ್ಟಕ್ಕೆಲ್ಲ ಮಾಡಿದೆ ಸಮರ, ಕನ್ನಡ ತಾಯಿಯ ಕುವರ, ಕನ್ನಡ ತಾಯಿಯ ಕುವರ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಸಾವಿರಾರು ಮಕ್ಕಳಿಗೆಲ್ಲ ಆಶ್ರಯದಾತ, ವಿದ್ಯೆ ಸಾಗರದ ಸಂಜಾತ, ಸಾವಿರಾರು ಮಕ್ಕಳಿಗೆಲ್ಲ ಆಶ್ರಯದಾತ, ವಿದ್ಯೆಯ ಸಾಗರದ ಸಂಜಾತ, ಮಕ್ಕಳ ಪ್ರಾರ್ಥನೆಯ ಸುಜಾತ, ಶಾಶ್ವತ ಮಾಡಿದೆ ನೀ ಅನ್ನದಾತ, ಮಕ್ಕಳ ಪ್ರಾರ್ಥನೆಯ ಸುಜಾತ, ಶಾಶ್ವತ ಮಾಡಿದೆ ನೀ ಅನ್ನದಾತ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಅಕ್ಷರದಾಸೋಹದ ಸಂಸ್ಥಾಪಕ, ಅನ್ನದಾಸೋಹಿ ಪರಿಪಾಲಕ, ಅಕ್ಷರದಾಸೋಹಿ ಸಂಸ್ಥಾಪಕ, ಅನ್ನದಾಸೋಹಿ ಪರಿಪಾಲಕ, ಸಿದ್ಧಗಂಗೆಯ ಸಂಸ್ಥಾಪಕ, ಜ್ಞಾನಾರ್ಜನೆಯ ಪರಿಪಾಲಕ, ಜ್ಞಾನಾರ್ಜನೆಯ ಪರಿಪಾಲಕ, ಜ್ಞಾನಾರ್ಜನೆಯ ಪರಿಪಾಲಕ. ನಮಸ್ತೆ.